ಕಲಿಸಿದ ಗುರು, ಹೆತ್ತ ಪಾಲಕರಿಗೆ ಗೌರವದೊಂದಿಗೆ ಗುರಿ ಮುಟ್ಟುವ ಛಲ ಹೊತ್ತ ವಿದ್ಯಾರ್ಥಿಯೇ ನಿಜವಾದ ಆದರ್ಶ ವಿದ್ಯಾರ್ಥಿ. ಬೆಡಕಿಹಾಳದಲ್ಲಿ ನಡೆದ ಬೀಳ್ಕೊಡುವ ಸಮಾರಂಭದಲ್ಲಿ ರಿಯಾಜ್ ಸನದಿ ಅಭಿಮತ. ಹೌದು, ವಿದ್ಯೆ ಕಲಿಸಿದ ಶಿಕ್ಷಕ, ಪೋಷಿಸಿ ಬೆಳೆಸಿದ ಪಾಲಕರಲ್ಲಿ ಗೌರವದ ಜೊತೆಗೆ ಗುರಿ ಸೇರುವ ಛಲವಿದ್ದರೆ ಆ ವಿದ್ಯಾರ್ಥಿಗೆ ಭವಿಷ್ಯದಲ್ಲಿ ಯಶಸ್ಸು ಕಟ್ಟಿಟ್ಟ ಬುತ್ತಿ, ಸಮಾಜದಲ್ಲಿ ಆದರ್ಶ ವ್ಯಕ್ತಿಯಾಗಿ ಹೊರಹೊಮ್ಮಲು ಸಾಧ್ಯ ಎಂದು ಗುಂಡವಾಡ್ ಪ್ರೌಢಶಾಲೆಯ ನಿವೃತ್ತ ಮುಖ್ಯೋಪಾಧ್ಯಾಯ ರಿಯಾಜ್ ಸನದಿ ಅಭಿಮತ ವ್ಯಕ್ತಪಡಿಸಿದರು. ಅವರು ನಿಪ್ಪಾಣಿ ತಾಲೂಕಿನ ಬೆಡಕಿಹಾಳ ಗ್ರಾಮದ ಲಟ್ಟೆ ಶಿಕ್ಷಣ ಸಂಸ್ಥೆಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಏಳನೇ ತರಗತಿಯಿಂದ ಹತ್ತನೇ ತರಗತಿವರೆಗಿನ ಮಕ್ಕಳ ಬೀಳ್ಕೊಡುವ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾತನಾಡಿದರು. ಪ್ರಾರಂಭದಲ್ಲಿ ಕನ್ನಡ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರಿಂದ ಸ್ವಾಗತ ಗೀತೆ, ತದನಂತರ ವೇದಿಕೆಯಲ್ಲಿನ ಗಣ್ಯರಿಂದ ಸರಸ್ವತಿ ಪೂಜೆ ಹಾಗೂ ದೀಪ ಪ್ರಜ್ವಲನೆ ನಡೆಯಿತು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಪರವಾಗಿ ಭೂಮಿಕಾ ಡೋಣಿ ಮತ್ತು ಸೃಷ್ಟಿ ಚೌಗುಲೆ ಮಾತನಾಡಿದರು. ನಂತರ ಶಿಕ್ಷಕರ ಪರವಾಗಿ ಜಯಂ ಮರಿಗುದ್ದಿ, ಕೆಡಿ ಪಾಟೀಲ್ ಮಾತನಾಡಿದರು.
ಈ ಡ್ರೆಸ್ ಅಂದ್ರೆ ಡ್ರೆಸ್, ಶೂಸ್ ಅಂದ್ರೆ ಶೂಸ್, ಏನ್ ಏನ್ ನೀವು ಡಿಮಾಂಡ್ ಮಾಡ್ತೀರ ಅದನ್ನೆಲ್ಲ ಕೊಡು. ನೀವು ಸುಮ್ಮನೆ ಪುಸ್ತಕ ತಗೊಂಡು ಹಿಂಗ್ ಕೂತ್ರು ಬಹಳ ಸಂತೋಷ. ನಡಬರ್ಕೆ ನಂದ ಹೆಂಗಾಗಿದ್ದ ಪರಿಸ್ಥಿತಿ ಅಂದ್ರ, ಇವೆಲ್ಲ ಆಟಮ್ ಬಾಂಬ್ ಮಾಡ್ತೀವಿ, ದಮ್ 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 ಅಂದ್ಬಿಟ್ಟಾವ. ಆ ನಾಯಿ ಹೆಂಗ ಪಟಾಕ್ಷಿ ತಂದಿದ್ದು ನಾವು ಕೇಪ್ ಕೇಪ್ ದಡ್ಡಾಗಿರ್ತಿದ್ವಲ್ಲ, ನೀವು ನೋಡ್ರಿಲ್ಲ ಗೊತ್ತಿಲ್ಲ.
ಸಮಾರಂಭದಲ್ಲಿ ಶಾಲೆಯ ವತಿಯಿಂದ ಸಿಆರ್ಸಿ ಮತ್ತು ತಾಲೂಕು ಜಿಲ್ಲಾ ಮಟ್ಟದ ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸ್ಪರ್ಧೆಯಲ್ಲಿನ ವಿಜೇತ ಮಕ್ಕಳಿಗೆ ಬಹುಮಾನ ವಿತರಣೆ ನಡೆಯಿತು. ಸಮಗ್ರ ವೀರಾಗ್ರಣಿ ಪ್ರಶಸ್ತಿ ಪಡೆದ ಸಂದೀಪ್ ಪಾಟೀಲ್ ಆದರ್ಶ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪಡೆದ. ಇದೇ ವೇಳೆ ಆಂಗ್ಲ ಮಾಧ್ಯಮ ಮುಖ್ಯೋಪಾಧ್ಯಾಯಿ ಪಿಬಿ ಪಾಟೀಲ್ ರಿಂದ ಸ್ವಾಗತ ಮತ್ತು ಪ್ರಾಸ್ತಾವಿಕ ಭಾಷಣ ಮಾಡಿದರು.
ಹಾಗೆ ನಾವು ಕೂಡ ನೀವು ಒಳ್ಳೆಯ ವಿದ್ಯಾರ್ಥಿಯಾಗಲು ಸಾಕಷ್ಟು ಶ್ರಮ ಪಟ್ಟಿದ್ದೇವೆ ಹಾಗೂ ಉತ್ತಮ ಮಾರ್ಗದರ್ಶನ ಮಾಡಲು ಪ್ರಯತ್ನ ಪಟ್ಟಿದ್ದೇವೆ. ಸೂರ್ಯನು ಹೋದನೆಂದು ನೀವು ಅಳುತ್ತಾ ಕುಳಿತರೆ, ಸೂರ್ಯನು ಹೋದನೆಂದು ನೀವು ಅಳುತ್ತಾ ಕುಳಿತರೆ ನಕ್ಷತ್ರ.
ಸಮಾರಂಭದಲ್ಲಿ ಉಪಾಧ್ಯಕ್ಷ ತಾತ್ಯಾ ಸಾಹೇಬ್ ಖೋತ್, ವಿಫುಲ್ ಸದಲ್ಗೆ, ಅಶೋಕ್ ಪಾಟೀಲ್, ರಾವ್ ಸಾಹೇಬ್ ನಾಗವೆ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.